ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ವಿಶೇಷವಾದಂತಹ Sankalpa ಶ್ರೀ ರಾಘವೇಂದ್ರ MatadaDarshana Sankalpa. ಈಗಾಗಲೇ ನಾವು 93 ಮಠಗಳ ವಿವಿಧ ಮಠಗಳ ದರ್ಶನವನ್ನ ಮಾಡಿದ್ದೇವೆ. ಅಲ್ಲಿಯ ಪೂಜಾ ಕೈಂಕರ್ಯ, ಅಲ್ಲಿನ ಮಹಿಮೆ, ಅಲ್ಲಿಯ ಅನುಭವ ಎಲ್ಲವನ್ನ ಪಡೆದು ಒಂದು ಪ್ರಯತ್ನವನ್ನ, ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಹೋಗ್ತೇವೆ. ಗುರುರಾಯರು ನಮಗೆ ಮಾಡಿಸ್ತಾ ಹೋಗ್ತಾ ಇದ್ದಾರೆ. ಸೊ ನಾವು ಮಾಡೋದಕ್ಕಿಂತ ರಾಯರು ನಮ್ಮ ಕೈ ಹಿಡಿದು ಮಾಡಿಸ್ತಾ ಹೋಗ್ತಾರೆ ಅನ್ನೋದು ಸೂಕ್ತ ಆಗುತ್ತೆ. ಮತ್ತೆ ಚಿಂತನ ಮಂಥನವೆಂಬ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಮತ್ತು ನನ್ನ ಜೀವನದಲ್ಲಿ ರಾಯರು ಅನ್ನೋ ಕಾರ್ಯಕ್ರಮ ಕೂಡ ನೀವು ಅದರಲ್ಲಿ ತಮ್ಮ ಜೀವನದಲ್ಲಾದಂತಹ ಒಂದು ರಾಯರ ಪ್ರೇರಣೆ, ರಾಯರ ಆರಾಧನೆಯಿಂದ ನೀವೇನಾದರೂ ನಿಮ್ಮ ಜೀವನದಲ್ಲಿ ಯಶಸ್ಸು ಕಂಡಿದ್ರೆ, ಒಂದು ಒಳಿತನ್ನ ಕಂಡಿದ್ರೆ ತಾವು ಕೂಡ ನಮ್ಮಲ್ಲಿ ಹಂಚ್ಕೊಳ್ಬಹುದು. ಯಾಕಂದ್ರೆ ಇಲ್ಲಿ ಹಂಚಿಕೊಳ್ಳೋದ್ರಿಂದ ಇಲ್ಲಿ 93 ಬೃಂದಾವನಗಳ ಕ್ರೋಢೀಕರಣ ಆಗಿದೆ. ಇಲ್ಲಿ ನೀವು ಒಂದೇ ಬೃಂದಾವನ ಅಲ್ಲ, 93 ಬೃಂದಾವನ ಮುಂದೆ ನಿಂತು ಹೇಳುವಂತಹ ಪ್ರಯತ್ನ ಕೂಡ ನೀವು ಮಾಡಬಹುದು. ಹಾಗೆಯೇ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಹಲವು ವಿಷಯ ತಂದಿದ್ದೇವೆ. ಅದರಲ್ಲಿ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಒಂದು ಬ್ರಾಹ್ಮಿ ಮುಹೂರ್ತದ ವಿಶೇಷತೆ, ಯಾಕೆ ಅದು ವಿಶೇಷತೆ ಪಡೆದಿದೆ, ಹಾಗಾದ್ರೆ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನ್ ಮಾಡ್ಬೇಕು ಅನ್ನೋದನ್ನ ನಮ್ಮ ಆಚಾರ್ಯರು ತಿಳಿಸ್ಕೊಡ್ತಾರೆ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಳ್ಳೆಯ ಪ್ರಶ್ನೆ. ಬ್ರಾಹ್ಮಿ ಮುಹೂರ್ತ ಅಂತ ನಮ್ಮ ಕಿವಿಗೆ ಬೀಳ್ತಾ ಇರತ್ತೆ ಶಬ್ದ. ಏನಿದು ಬ್ರಾಹ್ಮಿ ಮುಹೂರ್ತ? ನಮ್ಮ ಮುಹೂರ್ತ ಸರಿಯಾಗಿರ್ಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತೀವಿ. ನಮ್ಮ ಜೀವನದ ಮುಹೂರ್ತ ಏನು? ಪ್ರತಿ ಕ್ಷಣ ಕ್ಷಣ ಒಳ್ಳೊಳ್ಳೆ ಮುಹೂರ್ತ ಸಿಗ್ಬೇಕು ಅಂತ. ಒಂದ್ ವಿವಾಹ ಆಗ್ಬೇಕಾ ಮುಹೂರ್ತ, ಯಾವುದೇ ಒಂದು ಕಾರ್ಯಕ್ರಮ, ಮನೇಲಿ ಶುಭ ಕಾರ್ಯಕ್ರಮ, ಅದಕ್ಕೊಂದು ಮುಹೂರ್ತ ಬೇಕು.
ಹೌದು.
ಜೀವನದಲ್ಲಿ ಯಾವ್ದಾರ ಒಂದ್ ಕೆಲಸ ಶುರು ಮಾಡ್ಬೇಕಾ, ಅದಕ್ಕೊಂದ್ ಮುಹೂರ್ತ. ಆದ್ರೆ ಒಂದು ಮುಹೂರ್ತ ಮರ್ತಿದೀವಿ. ಈ ಮುಹೂರ್ತದಲ್ಲಿ ತಪ್ಪಿದ್ರೆ ಯಾವ ಮುಹೂರ್ತ ಇಟ್ಕೊಂಡ್ರು ಒಂದ್ ರೀತಿ ಪೂರ್ತಿ ಫಲ ಸಿಗಲ್ಲ. ಯಾವ್ದು? ಈ ಬ್ರಾಹ್ಮಿ ಮುಹೂರ್ತ. ಇದನ್ ಮರೆಯೋ ಹಾಗಿಲ್ಲ. ಸಂಸ್ಕೃತದಲ್ಲಿ ನಮ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಲ್ಲ. ಅದೇನಂತಾರೆ ಸಂಸ್ಕೃತದಲ್ಲಿ ಬ್ರಾಹ್ಮ ಮುಹೂರ್ತ ಅಂತ ಹೇಳ್ತಾರೆ, ಅಥವಾ ಬ್ರಾಹ್ಮ್ಯ ಮುಹೂರ್ತ ಅಂತ ಹೇಳ್ತಾರೆ. ನಮ್ಮ ಕನ್ನಡದಲ್ಲಿ ಅದು ಬ್ರಾಹ್ಮಿ ಮುಹೂರ್ತ ಅಂತ ಪ್ರಸಿದ್ಧಿಗೆ ಬರುತ್ತೆ.
ಬ್ರಾಹ್ಮಣ
ಅದು ಸಂಸ್ಕೃತದಲ್ಲಿರೋ ಶಬ್ದ ಹಾಗೆ ಇರ್ಬೇಕು ಅಂತಿಲ್ಲ. ಆದ್ರೆ ಎರಡು, ಇದು ಬ್ರಾಹ್ಮ ಮುಹೂರ್ತ ಅಂತ ತುಂಬಾ ಪ್ರಸಿದ್ಧ, ಬ್ರಾಹ್ಮ್ಯ ಮುಹೂರ್ತ.
ಮುಹೂರ್ತ.
ಏನಿದು ಬ್ರಹ್ಮ ಬ್ರಹ್ಮ ಅಂತ ಕೇಳ್ತಾ ಇದ್ದಾರೆ. ಬ್ರಾಹ್ಮ ಅನ್ನೋಲ್ಲಿ ಬ್ರಹ್ಮದೇವರು ಅಂತಂದ್ರೆ ಒಂದು ವಿಷ್ಣು ಅಂತ ಅರ್ಥ. ಇಲ್ಲಿ ಬ್ರಹ್ಮ ಅಂದ್ರೆ ಇಬ್ರು, ಒಂದು ಪರಬ್ರಹ್ಮ, ಇನ್ನೊಂದು ಚತುರ್ಮುಖ ಬ್ರಹ್ಮ ಅಂತ. ಅಲ್ಲಿ ಪರಬ್ರಹ್ಮ ವಿಷ್ಣು ಇದಾನಲ್ಲ, ವಿಷ್ಣುವಿನ ಕಾಲ ಟೈಮ್ ಏನಿದೆಯಲ್ಲ ಅದಕ್ಕೆ ಬ್ರಾಹ್ಮ ಮುಹೂರ್ತ ಅಂತ ಕರೀತಾರೆ. ಅಂದ್ರೆ ಬೆಳಗ್ಗೆ ನಾವು ಬೇಗ ಏಳ್ಬೇಕು ಅಂತ ನಾವು ಕೇಳ್ತಾ ಇರ್ತೀವಿ. ಎಷ್ಟು ಗಂಟೆಗೆ ಏಳ್ಬೇಕು? ಕೆಲವು 2:30ಗೆ ಎದ್ದಿರ್ತಾರೆ, ಕೆಲವು 3:30ಗೆ ಹೇಳ್ತಾರೆ, 4:30, ಒಬ್ಬೊಬ್ರಿಗೂ ಒಂದೊಂದು ಇಷ್ಟ. ಆದ್ರೆ ಈ ಕಾಲದಲ್ಲಿ ನಾವೆಲ್ಲ ನೋಡ್ತೀವಿ, ನಾವ್ ಹೇಳೋದೇ 8:30ಗೆ, 9 ಗಂಟೆಗೆ ಅಂತ. ಅದು ನಿಜವಾಗಿ ಬ್ರಾಹ್ಮ ಮುಹೂರ್ತ ಅಲ್ಲ. ನಾವ್ ಎದ್ದದ್ ಬ್ರಾಹ್ಮ ಮುಹೂರ್ತ ಅಂತ ನಾವ್ ಅನ್ಕೊಡ್ತೀವಿ, ಅದ್ ನಮ್ ಮುಹೂರ್ತ ಅಷ್ಟೇ, ಅದು ದೇವ್ರ ಕಾಲ ಅಲ್ಲ. ಹಾಗಾದ್ರೆ ಯಾವ್ದು ಬ್ರಾಹ್ಮ ಮುಹೂರ್ತ ಅಂದ್ರೆ ಸೂರ್ಯೋದಯ ಏನಾಗುತ್ತೆ, ಉದಾಹರಣೆಗೆ ಸೂರ್ಯೋದಯ 6:30ಗಾಯ್ತು ಅಂತ ಅನ್ಕೊಳ್ಳಿ, ಅದಕ್ಕಿಂತ 2 ಗಂಟೆ ಮುಂಚಿನ ಕಾಲ ಅಂದ್ರೆ 4:30 ಶುರು, ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಇಷ್ಟು ಒಂದು ಟೈಮ್. ಅದು 4:30ಗೆ ಅಂತಲ್ಲ, ಅದು ಕೆಲವು ಸರಿ ಸೂರ್ಯೋದಯ 6 ಗಂಟೆ ಇದ್ರೆ ನಮಗೆ 4 ಗಂಟೆಗೆ ಬರುತ್ತೆ ಅಂತೂ 2 ಗಂಟೆಗಳ ಕಾಲ ಮುಂಚಿನ ಕಾಲ ಏನಿದೆ ಅದಕ್ಕೆ ಬ್ರಾಹ್ಮ ಕಾಲ ಅಂತ ಕರೀತಾರೆ. ಅದೇ ಬ್ರಾಹ್ಮಿ ಮುಹೂರ್ತ ಅಂತ ನಾವ್ ಇವತ್ತಿನ ದಿವಸ ಕರಿತಾ ಇರೋದು. ಯಾಕೆ ಈ ಮುಹೂರ್ತಕ್ಕೆ ಅಷ್ಟು ಮಹತ್ವ ಅಂದ್ರೆ, ಆ ಕಾಲದಲ್ಲಿ ನೀವು ಮನೆಯಲ್ಲಿ ಸ್ನಾನ ಮಾಡಿದ್ರು ಅದು ಗಂಗಾ ಸ್ನಾನಕ್ಕೆ ಸಮಾನ ಅಂತೆ. ಆದ್ರೆ ಬಿಸಿನೀರಲ್ಲ, ತಣ್ಣೀರ್ ಮಾಡ್ಬೇಕಷ್ಟೇ. ಆದ್ರಿಂದ ತಣ್ಣೀರ್ ಸ್ನಾನ ಮಾಡಿದ್ರೆ ಅದು ಆ ಬ್ರಾಹ್ಮ ಕಾಲದಲ್ಲಿ ಗಂಗೆಯಲ್ಲಿ ಮಿಂದಷ್ಟು ಫಲ ಏನೋ ಅಷ್ಟು ಫಲ ಸಿಗತ್ತೆ ಅಂತ ಹೇಳ್ತಾರೆ. ವಿಶೇಷವಾಗಿ ಆ ಕಾಲದಲ್ಲಿ ದೇವತೆಗಳೆಲ್ಲ ಭಗವಂತನ ಪೂಜೆ ಮಾಡುವಂತ ಟೈಮ್ ಅಂತೆ, ಬೆಳಗ್ಗಿನ ಹೊತ್ತು, ಅದು ಕೂಡ 4:30, 5, 5:30 ಈ ಟೈಮ್. ಆದ್ರಿಂದ ಆ ಕಾಲದಲ್ಲಿ ನಾವು ಎದ್ದು ಮಾಡಿದಾಗ ದೇವತೆಗಳು ಎಲ್ಲರೂ ನಮ್ಮನ್ನ ಹತ್ರ ದೃಷ್ಟಿ ಹಾಯಿಸಿ ನಮಗೆ ಅನುಗ್ರಹ ಮಾಡ್ತಾರೆ ಅನ್ನೋ ವಿವರವಾಗಿ ಈ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಎಷ್ಟು ಮಾಹಿತಿ ಬಂದಿದೆ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಏನೇನ್ ಮಾಡ್ಬೇಕು? ನಾವು ಬೆಳಗ್ಗೆ ಎದ್ದು ಕೂಡ್ಲೆ ಏನ್ ಮಾಡ್ಬೇಕು? ದೇವರ ಸ್ಮರಣೆ ಮಾಡ್ಬೇಕು. ಅದು ಹಾಸಿಗೆಯಲ್ಲಿ ಇದ್ದೇ ಮಾಡ್ಬಹುದು. ಕೆಲವರು ಹಾಸಿಗೆ ಒಂದ್ ರೀತಿ ಮೈಲಿಗೆ ಅಂತ, ಒಂದ್ಸಲಿ ಮಲಗಿ ಎದ್ದ ಮೇಲೆ ಅಲ್ಲಿ ಮತ್ತೆ ಅಲ್ಲಿ ಹೋಗಿ ಮಲ್ಕೊಳ್ಳೋ ಹಾಗಿಲ್ಲ, ಅದಕ್ಕೆ ರಾತ್ರಿನೇ ಮಲ್ಕೊಳ್ಳೋದು ಅಂತ. ಅದೇನ್ ಮಾಡ್ಲಿಕ್ಕಲ್ಲ. ಕೆಲವರು ಮಧ್ಯಾಹ್ನ ನಿದ್ದೆ ಬಂದೇ ಬರುತ್ತೆ, ಕೆಲಸದಲ್ಲಿ ಇರೋರು ನಿದ್ರೆ ಮಾಡೋದಿಲ್ಲ ಮಧ್ಯಾಹ್ನನೂ ಕೂಡ, ತೂಕಡಿಸ್ತಾ ಇರ್ತಾರೆ ಚೇರ್ನಲ್ಲೇ ಕೂತು, ಅನಿವಾರ್ಯ. ಆದ್ರೆ ಈ ನಿದ್ದೆ ಮಾಡ್ಬೇಕಾದವ್ರು ಏನ್ ಮಾಡ್ಬಹುದು? ಕೆಳಗಡೆ ನೆಲದ ಮೇಲೆ ಒಂದ್ ಚಾಪೆ ಹಾಕೊಂಡು ಮಲ್ಕೊಳ್ಳೋರು ಕೆಲವರು ಇದ್ದಾರೆ. ಹಾಸಿಗೆ ಮುಟ್ಬಾರ್ದು ಅಂತ ಇದೆ. ಅಂತೂ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗ್ಬೇಕಾದ್ರೆ ಬೆಳಗ್ಗೆ ಎದ್ದಾಗ ಹಾಸಿಗೆಯಲ್ಲಿದ್ದೇ ಹರಿನಾಮ ಸ್ಮರಣೆ ಮಾಡ್ಬೋದಂತೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಬೆಳಗ್ಗೆನೆ ಹರಣ ಮಾಡು, ಕದ್ಕೊಂಡು ಹೋಗು ಕದ್ಕೊಂಡು ಹೋಗು ಅಂತ ಬೆಳಗ್ಗಿಂದಾನೆ ಶುರು ಮಾಡ್ಬೇಕಂತೆ. ಯಾಕೆಂದ್ರೆ ನಾವೆಲ್ಲ ಸಂಪಾದನೆ ಮಾಡಿ ಇಟ್ಬಿಡ್ತೀವಿ ದಿವ್ಸ ಬಿಡಿ ಏನು ಪಾಪಗಳನ್ನ.
ಪಾಪಗಳು
ಆದ್ರಿಂದ ಮೊದಲೇ ಬೆಳಗ್ಗೆಂದ್ರೆ ಇವತ್ತು ನೀನ್ ಕದಿಬೇಕು, ತಪ್ಪದೇ ಬಂದು ಕದ್ಕೊಂಡು ಹೋಗ್ಬೇಕು ಅಂತ. ಕೃಷ್ಣನ ಹತ್ರ ಯಾರು ಕದಿ ಕದಿ ಅಂತ ಅವತ್ ಕೇಳಲಿಲ್ಲ, ಪಾಪ ಅವನೇ ಬಂದು ಗೋಪಿಕಾಸ್ತ್ರೀಯರ ಹತ್ರ ಎಲ್ಲ ಬಂದು ಬೆಣ್ಣೆ ಮೊಸರೆಲ್ಲ ಕದ್ಕೊಂಡು ಹೋದ. ನಾವಾಗ್ಬೇಕಾದ್ರೆ ಕದಿ ಕದಿನ್ ಪ್ರಾರ್ಥನೆ ಮಾಡೋ ಇದಕ್ ಬಂದ್ಬಿಟ್ಟಿದೀವಿ ಸ್ಥಿತಿಗೆ. ಅದನ್ನ ಎದ್ದು ಕೂಡ ಹರೇ ಎಲ್ಲ ಹರಣ ಮಾಡು ಕೃಷ್ಣ ರಾಮ ಅಂತ ಆ ಕೃಷ್ಣ ರಾಮರ ಸ್ಮರಣೆಯೊಂದಿಗೆ ಹೇಳ್ಬೇಕು. ಮುಖ್ಯ ಬ್ರಾಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡೋದಕ್ಕೆ ತುಂಬಾ ಮಹತ್ವ ಕೊಟ್ಟಿದ್ದಾರೆ. ನೀವು ಬೆಳಗಿನ ಜಾವ ಏನ್ ಸ್ನಾನ ಮಾಡ್ತೀರಲ್ಲ ತುಂಬಾ ಪವಿತ್ರ ಅಂತೆ. ಆ ಸ್ನಾನದಿಂದ ಆರೋಗ್ಯ ಅಷ್ಟೇ ಅಲ್ಲ, ಬ್ರಾಹ್ಮ ಮುಹೂರ್ತದಲ್ಲಿ ನಿದ್ದೆ ಮಾಡೋಂಗಿಲ್ವಂತೆ. ನಾವು ನಿದ್ದೆ ಮಾಡೋದೇ ಟೈಮ್ ಆಗ್ಲೇ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ ಎಲ್ರು.
ಹೆಚ್ಚಾಗಿ.
4:30 ಟೈಮ್ ಅಂದ್ರೆ ಅದು ಪೀಕ್ ಟೈಮ್, ನಿದ್ದೆ ಟೈಮ್ ಅಂತ. ಆದ್ರೆ ವಸ್ತುತಃ ಆ ಟೈಮ್ ನಿದ್ದೆ ಮಾಡಬಾರ್ದು. ನಿದ್ರೆ ಮಾಡಿದ್ರೆ ಆಯುಷ್ಯ ಕ್ಷೀಣ ಆಗತ್ತೆ ಅಂತ, ಆಯುಷ್ಯಕ್ಕೆ ಕ್ಷೀಣ ಆಗತ್ತೆ. ಕೆಲವರು ಪ್ರಶ್ನೆ ಮಾಡ್ಬೋದು, ಇಲ್ಲ ಇಲ್ಲ 100 ವರ್ಷ ಬದುಕಿದ್ದಾರೆ, ಅವ್ರು ಎದ್ದಿದ್ದೆ 9 ಗಂಟೆಗೆ ಅಂತ. ನೋಡಿ, ಪಾಪಿ ಚಿರಾಯು ಅಂತಾನೂ ಹೇಳ್ತೀವಿ. ಆದ್ರಿಂದ ಆ ತರ ಅಲ್ಲ, ನೀವು ಸಾಧನೆ ಮಾಡ್ಬೇಕು, ಒಳ್ಳೆ ಸರಿ ಒಳ್ಳೆ ಫಲ ಸಿಗ್ಬೇಕು ಅಂತ ಆದ್ರೆ ಆ ಬ್ರಾಹ್ಮ ಮುಹೂರ್ತದಲ್ಲಿ ನಿದ್ರೆ ಮಾಡೋ ಹಾಗಿಲ್ಲ. ಅಷ್ಟೇ ಅಲ್ಲ, ತಿನ್ಬಿಡೋದು ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ಕೂಡಲೇ ತಿನ್ನೋದು, ಏನೋ ಕುಡಿಯೋದು, ಇದೆಲ್ಲ ಮಾಡಬಾರ್ದು. ವಸ್ತುತಃ ಕಲಿಯುಗ ಕಲಿಧರ್ಮ ಅದನ್ನ ಆಚರಣೆ ಮಾಡ್ತಾ ಇದೀವಿ. ಅದನ್ನೆಲ್ಲ ಬಿಟ್ಟು ನಾವು ಒಳ್ಳೆ ಆ ಟೈಮ್ 1.5 ಗಂಟೆ ನೀವು ಮಾಡಿದ್ರೆ ಸಾಕು. ಎಷ್ಟು ಫಲ ಅಂದ್ರೆ, ನೀವು ವಿಶೇಷವಾಗಿ ಯಾಗ ಅದು ಇದು ಮಾಡಿಸೋ ಅಗತ್ಯನೂ ಇಲ್ಲ. ಆಗ ಮಾಡುವಂತ ದೇವತೆಗಳು ಸಾಕ್ಷಾತ್ ನಾವು ಮಾಡೋದನ್ನ ನೋಡ್ತಾರೆ, ಅನುಗ್ರಹಿಸ್ತಾರೆ. ಈ ನಿಟ್ಟಿನಲ್ಲಿ ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡೋದು ಮತ್ತೆ ದೇವರ ಸ್ಮರಣೆ ಮಾಡೋದು ಮುಖ್ಯ ಕರ್ತವ್ಯ. ಅದ್ರಲ್ಲಿ ಯಾವ ದೇವರನ್ನ ಸ್ಮರಣೆ ಮಾಡ್ಬೇಕು ಅಂತ ಇನ್ನೊಂದು ಪ್ರಶ್ನೆ. ಈ ಬ್ರಾಹ್ಮ ಮುಹೂರ್ತದಲ್ಲಿ ಸ್ಮರಣೆ ಮಾಡಬೇಕಾದ ದೇವರು ಯಾರು ಅಂದ್ರೆ ಗಜೇಂದ್ರ ವರದನನ್ನ ಸ್ಮರಣೆ ಮಾಡ್ಬೇಕಂತ. ಎದ್ದು ಕೂಡಲೇ ನಾವೆಲ್ಲ ಗುರುಕುಲಗಳಲ್ಲಿ ಬೇರೆ ಬೇರೆ ಕಡೆ ನೋಡ್ಬಹುದು, ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ಬೆಳಗ್ಗೆ ಎದ್ದು ವಿದ್ಯಾರ್ಥಿಗಳು ದೇವರ ಮುಂದೆ ಅಲ್ಲಿ ಕೂತ್ಕೊಂಡು ತಾವು ಅಲ್ಲಿ ಗಜೇಂದ್ರ ಮೋಕ್ಷ ಪಾರಾಯಣ ಮಾಡ್ತಾ ಇರ್ತಾರೆ. ಗಜೇಂದ್ರ ಮೋಕ್ಷದ ಚಿಂತನೆ ಮಾಡ್ಬೇಕಂತೆ. ಯಾಕೆ? ಗಜೇಂದ್ರನ ಬಗ್ಗೆ ನಮಗೆ ಗೊತ್ತಿದೆ, ಎಷ್ಟು ಕಷ್ಟ ಪಡ್ತಾ ಇದ್ದ ಗಜೇಂದ್ರ. ಮೊಸಳೆ ಅಲ್ಲಿ ಬಾಯಿ ಹಾಕ್ಬಿಟ್ಟಿದೆ, ಕಾಲಿಗೆ ಹಿಡ್ಕೊಂಡ್ಬಿಟ್ಟಿದೆ ಕಾಲನ್ನ, ಇವನು ಒದ್ದಾಡ್ತಾ ಇದ್ದಾನೆ, ಎಲ್ಲರನ್ನು ಕೂಗ್ತಾನೆ ಆ ಗಜೇಂದ್ರ. ತನ್ನ ಹೆಂಡತಿಯರನ್ನ ಕೂಗ್ತಾನೆ, ಹೆಂಡತಿಯರು ಬೇಕಾದಷ್ಟು ಜನ ಬರ್ತಾರೆ ಆನೆಗೆ. ಗಜೇಂದ್ರನ ಹೆಂಡತಿಯರು ಅನೇಕ ಜನ ಬಂದು ಎಳಿತಾರ, ಆಗ್ತಾ ಇಲ್ಲ. ಸೊ ಅವನು ಪ್ರಯತ್ನ ಪಟ್ಟ, ಇನ್ನು ಗಂಡು ಆನೆಗಳು ಬಂದ್ವು, ಅವುಗಳಿಗೂ ಆಗ್ಲಿಲ್ಲ. ಕೊನೆಗೆ ಅವನು ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ, ನೀನೇ ಬರ್ಬೇಕಪ್ಪ ಅಂತ. ಅದರಲ್ಲಿ ಒಂದು ರಾಯರು ಮತ್ತೆ ವ್ಯಾಸರಾಜರು ನಮಗೆ ಗೊತ್ತಿದೆ, ರಾಯರ ಪೂರ್ವಾವತಾರ, ವ್ಯಾಸರಾಜರಾಗಿ ಅವರೇ ಮುಂಚೆ ಬಂದಿದ್ದು. ಅವರು ಗಜೇಂದ್ರ ಮೋಕ್ಷದ ಬಗ್ಗೆ ಒಂದು ಮಾತು ಹೇಳ್ತಾರೆ, ಅದನ್ನ ಯೋಚಿಸಿ ನೀವು ದಿವಸ ಹೇಳಿ, ಅವಾಗ ಒಳ್ಳೆ ಉತ್ತಮವಾದ ಫಲ. ಹೇಳಿ ಅಂದ್ರೇನು, ಕೆಲಸಕ್ಕೆ ಎದ್ದೇಳೋದು, ಎದ್ಮೇಲೆ ಇದನ್ನ ಮಾಡೋದು. ಎದ್ಮೇಲೆ ಮಾಡ್ಬೇಕಾದ್ರೆ ಗಜೇಂದ್ರ ಮೋಕ್ಷದ ಚಿಂತನೆ ಮಾಡ್ಬೇಕು. ಹೇಗ್ ಮಾಡ್ಬೇಕು, ದೇವ್ರು ಹೇಗ್ ಕಾಪಾಡ್ತಾನೆ ನಮ್ಮನ್ನ ಅಂದ್ರೆ, ನಮ್ಗೆ ಈ ದೇಹ ಕೊಟ್ಟೆ, ದೇಹ ಎಲ್ಲ ರಕ್ತ ಮಾಂಸ ಎಲ್ಲ ಸೇರ್ಕೊಂಡಿದೆ, ಈ ದೇಹದ ಒಳಗಡೆ ಎಷ್ಟು ದಿವಸ ನಾನು ಇರ್ಬೇಕು, ಈ ದೇಹದಿಂದ ಮುಕ್ತಿ ಪಡೆದು ಒಳ್ಳೆ ವೈಕುಂಠಕ್ಕೆ ನಾವು ಹೋಗ್ಬೇಕು, ದೇವರನ್ನ ಸೇರ್ಬೇಕು. ಅದು ಇದೇನಿದು ಈ ರೀತಿ ಪ್ರಾರ್ಥನೆ, ಎದ್ದು ಕೂಡಲೇ ವೈಕುಂಠಕ್ಕೆ ಹೋಗ್ಬೇಕಾ, ಇದೇನಿದು ಅಂತ ಅನ್ನಿಸ್ಬೋದು. ಆದ್ರೆ ಹಾಗಲ್ಲ, ಮುಂದೆ ನನ್ನ ಸಾಧನೆಗಳೆಲ್ಲ ಕಳೆದ ಮೇಲೆ, ನನ್ನ ಆಯುಷ್ಯ ಪೂರ್ತಿ ಮುಗಿದ ಮೇಲೆ ಸರಿಯಾಗಿ ನಾನು ಉತ್ತಮವಾದ ಗತಿಯನ್ನ ಪಡಿಬೇಕು, ಹಾಗೆ ಅನುಗ್ರಹ ಮಾಡು ಅಂತ ಬೇಡ್ಕೊಡೋದು. ಅದೇನಾಯ್ತು ಅಂದ್ರೆ, ಈ ಗಜೇಂದ್ರ ಕೂಗದ್ನಲ್ಲ, ಆಗ ರಾಯರ ಪೂರ್ವಾವತಾರದ ವ್ಯಾಸರಾಜರು ಹೇಳ್ತಾರೆ, ಆಗ ದೇವ್ರೇನ್ ಮಾಡ್ತಾ ಇದ್ದ, ನಿದ್ರೆ ನಾಟಕ ನಿದ್ರೆ ಮಾಡ್ತಾ ಇದ್ದಂತೆ. ಶೇಷನ ಮೇಲ್ ಮಲ್ಕೊಂಡಿದ್ದ, ಶೇಷದೇವರ ಮೇಲೆ. ಲಕ್ಷ್ಮೀದೇವಿ ಕಾಲನ್ನ ಒತ್ತುತ್ತಾ ಇದ್ಲಂತೆ. ಭಗವಂತ ಕಣ್ಬಿಟ್ನಂತೆ ತಕ್ಷಣ. ಯಾವಾಗ ಈ ಗಜೇಂದ್ರ ನಾರಾಯಣ ಗುರು ಅಂತ ಕೂಗಿದ್ ಕೂಡ್ಲೆ, ಯಾಕೆ ನಿದ್ರೆಯಿಂದ ಯಾಕೆ ಹೇಳ್ತಾರೆ, ಯಾರೋ ಶಬ್ದ ಮಾಡಿದ್ರೆ ಹೇಳ್ತಾರೆ. ಇಲ್ಲಿ ಕೆಳಗಡೆಯಿಂದ ಕೂಗಿದಾನೆ ಗಜೇಂದ್ರ, ತಕ್ಷಣ ಎಚ್ಚರ ಆಯ್ತು. ಆಗ ಲಕ್ಷ್ಮೀ ದೇವಿಗೆ ಗಾಬರಿ ಆಯ್ತಂತೆ. ಯಾಕೆ, ಅಯ್ಯೋ ನಾನ್ ಕಾಲನ್ನು ಸರಿಯಾಗಿ ಒತ್ಲಿಲ್ವಾ, ಯಾರು ಜಾಸ್ತಿ ಜೋರಾಗಿ ಒತ್ಬಿಟ್ನಾ ಅಂತ, ಅದಕ್ಕೆ ದೇವ್ರು ಕಣ್ಬಿಟ್ನಾ. ಶೇಷದೇವರಿಗೂ ಅನಿಸ್ತಂತೆ, ಯಾಕೋ ನನ್ನ ಹಾಸಿಗೆನಾರು ಗಟ್ಟಿ ಆಗ್ಬಿಡ್ತಾ, ಯಾಕೆ ದೇವ್ರು ಕಣ್ಬಿಟ್ಟ ಅಂತ. ಅಷ್ಟೊತ್ತಿಗೆ ಬ್ರಹ್ಮದೇವರ ಒಂದ್ ಕೆಲಸ ಇತ್ತಂತೆ. ಅವ್ರು ಬಂದು ದೇವ್ರು ಹೊರಡ್ಬೇಕಾದ್ರೆಲ್ಲ ಬಲಗೈಯನ್ನ ಹಿಡಿದುಕೊಂಡು ಇಳಿಸ್ಬೇಕಂತೆ. ಅವ್ರು ಓಡ್ ಬರ್ತಾರಂತೆ, ಬ್ರಹ್ಮದೇವ್ರು ನೋಡೋದೇ ಇಲ್ವಂತೆ. ದಡಾರಂತ ಮೇಲಿಂದ ಶೇಷದೇವರ ಆಸನದಿಂದ ಕೆಳಕ್ಕೆ ಧುಮುಕ್ತಾನಂತೆ ದೇವರು. ಅಷ್ಟೊತ್ತಿಗೆ ಪಾದುಕೆ, ದೇವರು ಎಲ್ಲ ಹೊರಡ್ಬೇಕಾದ್ರೆ ಪಾದುಕೆ ತಗೊಂಬರ್ಬೇಕು. ಅದ್ ಯಾರ ಕೆಲಸ? ಹನುಮಂತನ ಮೂಲಭೂತ ಸ್ವರೂಪ ಮುಖ್ಯ ಪ್ರಾಣದೇವರು, ವಾಯುದೇವರ ಸ್ವರೂಪ. ವಾಯುದೇವರು ಪಾದುಕೆ ಇಟ್ಕೊಂಡ್ ಬರ್ತಾರೆ. ನೋಡ್ರೆ ಪಾದುಕೆ ನೋಡಲ್ವಂತೆ, ಮುಂದೆ ಓಡೋಗ್ಬಿಡ್ತಾನಂತೆ. ದೇವತೆಗಳಿಗೆಲ್ಲ ದುಃಖ ಆಗ್ಬಿಡ್ತಂತೆ. ಲಕ್ಷ್ಮಿಗ್ ದುಃಖ, ಈ ಕಡೆ ಶೇಷದೇವರಿಗೆ, ಬ್ರಹ್ಮದೇವರಿಗೆ, ವಾಯುದೇವರಿಗೆ. ಗರುಡ ದೇವರು ಬಂದಂತೆ, ಓಡೋಗ್ಬಿಟ್ಟಂತೆ ಪರಮಾತ್ಮ. ಅಯ್ಯೋ ಗರುಡನು ಬಂದಂತೆ, ಇದೇನಿದು ಅಂತ. ಆಮೇಲೆ ಗರುಡನ ಆಯ್ತು ಬಾಯಿಲಿ ಅಂತ ಆಮೇಲೆ ಕೂತ್ಕೊಂಡು ಕೆಳಗಡೆ ಗಜೇಂದ್ರನಾಥನ್ ಬಂದ. ಆಮೇಲೆಲ್ಲ ದೇವತೆಗಳು ನೋಡ್ತಾರಂತೆ, ಓಹೋ ನಮ್ಮನ್ನೇನೂ ಲೆಕ್ಕಿಸ್ದೇನೆ ಭಗವಂತ ಯಾಕೆ ಓಡ್ ಬಂದ? ಆ ಗಜೇಂದ್ರ ದುಃಖದಲ್ಲಿದ್ದಾನೆ, ಅಲ್ಲಿ ಭಕ್ತ ಕೂಗ್ಕೊಳ್ತಾ ಇದ್ದಾನೆ, ನನ್ನ ರಕ್ಷಣೆ ಮಾಡು ಅಂತ. ಶ್ರದ್ಧಾ ಭಕ್ತಿಯಿಂದ ಒಮ್ಮೆ ಆ ಗಜೇಂದ್ರ ಕೂಗಿದ್ದಕ್ಕೆ ಭಗವಂತ ಎಲ್ಲರನ್ನು ಲೆಕ್ಕಿಸದೇನೆ ಓಡ್ ಬಂದಂತೆ. ಈ ರೀತಿ ನಾವು ಬೆಳಗ್ಗೆ ಎದ್ದು ಕೂಡಲೇ ಅವ್ರನ್ನೆಲ್ಲ ಮರೆತು ಸ್ವಲ್ಪ ಬಾಪ ನನ್ನ ರಕ್ಷಣೆ ಮಾಡು ಅಂತ ನೀವು ಗಜೇಂದ್ರ ತರ ಶ್ರದ್ಧಾ ಭಕ್ತಿಯಿಂದ ಕೂಗಿದ್ರೆ ಭಗವಂತ ಅನುಗ್ರಹಿಸ್ತಾನೆ ಅಂತ. ಇಷ್ಟು ಈ ಗಜೇಂದ್ರ ಮೋಕ್ಷದ ಚಿಂತನೆಯನ್ನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ನಾವು ಮಾಡ್ಬೇಕಾದ ಕೆಲಸ. ಇದನ್ನ ಮಾಡಿದ್ರೆ ಸಾಕು. ಶಾಸ್ತ್ರ ಹೇಳೋ ಪ್ರಕಾರ ಸ್ನಾನ ಮತ್ತೆ ಈ ಗಜೇಂದ್ರ ಮೋಕ್ಷದ ಚಿಂತನೆ, ಇನ್ನು ನಮಗೆ ಎದ್ದು ಕೂಡ ಹರೇ ರಾಮ ಹರೇ ರಾಮ ಇಷ್ಟನ್ನು ನಾವು ಮಾಡಿದ್ರೆ ಬ್ರಾಹ್ಮ ಮುಹೂರ್ತದಲ್ಲಿ ನಾವು ಮಾಡಬೇಕಾದ ಕೆಲಸ ಎಲ್ಲ ಮಾಡಿದಂತೆ ದೇವರ ಪರಿಪೂರ್ಣ ಅನುಗ್ರಹ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ತಿಳಿಸ್ತಾ ಎರಡು ಮಾತುಗಳನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಹೀಗೆ ಕೆಲವರಲ್ಲಿ ಭಕ್ತರೆಲ್ಲರಿಗೂ ಒಂದು ಸಾಧನೆ ಮಾಡ್ಬೇಕು, ದೇವರಲ್ಲಿ ನಾವು ಲೀನ ಆಗ್ಬೇಕು ಅಂದ್ರೆ ಇದು ಅತ್ಯುತ್ತಮವಾದಂತಹ ಒಂದು ಸಮಯ. ಈ ಸಮಯದಲ್ಲಿ ನೀವು ದೇವರಿಗೆ ಸಮರ್ಪಣೆ ಆಗಿಟ್ಟು ನೀವು ಒಂದಷ್ಟು ಕಾಲ ಒಂದು ಭಗವಂತನ ಆಚಾರ್ಯರು ಹೇಳಿದಂತಹ ಒಂದು ಕ್ರಮವನ್ನ ಅನುಸರಿಸಿದ್ರೆ ಖಂಡಿತವಾಗಿಯೂ ನಿಮಗೆ ಭಗವಂತ ಹೊದಿತಾನೆ. ರಾಯರ ಪೂಜೆ ಕೂಡ ನೀವು ಆ ಸಮಯದಲ್ಲಿ ಮಾಡ್ಬೋದು. ಇಲ್ಲಿ ಮಹಾವಿಷ್ಣು, ಲಕ್ಷ್ಮೀದೇವಿ ಎಲ್ಲರೂ ಕೂಡ ದೇವಾನುದೇವತೆಗಳೇ ಆ ಸಮಯದಲ್ಲಿ ಪೂಜೆ ಮಾಡ್ಬೇಕಾದ್ರೆ ನಾವು ಯಾವ ಲೆಕ್ಕ? ಅದಕ್ಕೋಸ್ಕರ ಆ ಸಮಯವನ್ನ ನಾವು ಮೀಸಲಿಟ್ಟು ಭಗವಂತನ ಸ್ಮರಣೆಯಲ್ಲಿರೋಣ ಅಂತ ಮುಂದಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯನ ತಂದು ತಮ್ಮೊಂದಿಗೆ ನಾವು ಪ್ರಸ್ತುತಪಡಿಸ್ತೇವೆ. ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ಗುರುತೀರ್ಥ ಗುರುಭ್ಯೋ ನಮಃ.
ಶ್ರೀ RaghavendraSwamy MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.